Good news, good news, good news. Rations ಕಾರ್ಡ್ಗಳ ಹೊಂದಿರುವಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸುಮಾರು 2 ತಿಂಗಳ ಹಣ ಒಟ್ಟಿಗೆ ಜಮಾ ಆಗ್ತಾ ಇರುವಂಥದ್ದು ಅನ್ನಭಾಗ್ಯ ಯೋಜನೆಯಲ್ಲಿ. ಮೊದಲು ಈ ಒಂದು 13 ಜಿಲ್ಲೆಗಳಿಗೆ ಹಣ ಆದರೂ ಜಮಾ ಆಗ್ತಾ ಇದೆ. ಮುಖ್ಯವಾಗಿ ಈ ಒಂದು 13 ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳಬೇಕು. ಯಾಕಂದ್ರೆ ಈ ಒಂದು 13 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಇದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂಥದ್ದು ಕನ್ಫರ್ಮು. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. 13 ಜಿಲ್ಲೆಗಳಂತೂ ತಿಳ್ಕೊಳ್ಳಬೇಕು. ನಿಮಗೆ ಎರಡೆರಡು ಕಂತಿನ ಹಣ ಒಟ್ಟಿಗೆ ಜಮಾ ಆಗ್ತಾ ಇರುವಂಥದ್ದು. ಸೊ ನೋಡಿ, ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಜಮಾ ಆಗತ್ತೆ. ಈಗ ಸುಮಾರು 5 ಜನ ಇದ್ದ ಮನೆಯಲ್ಲಿ 850 ರೂಪಾಯಿದಂತೆ 850 ರೂಪಾಯಿ ಎರಡು ಕೂಡಿಸಿದ್ರೆ 1700 ರೂಪಾಯಿ ಆದರೂ ಹಣ ಜಮಾ ಆಗ್ತಾ ಇರುವಂಥದ್ದು. ಈ ಕಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ 2000 ಹಣ ಜಮಾ ಆಗ್ತಾ ಇರುವಂಥದ್ದು. ಟೋಟಲಿ ನಿಮಗೆ 2 ಭರ್ಜರಿ ಗುಡ್ ನ್ಯೂಸ್ಗಳು ಕೂಡ ಬಂದಿರುವಂಥದ್ದು. ಸೊ ಎಲ್ಲನೂ ಕೂಡ ನಾನು ಒಂದೊಂದಾಗಿ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಸುಮಾರು ನೀವು ಈಗ ನೋಡಿ ಆಗಸ್ಟ್ ವರೆಗೂ ಕೂಡ ಹಣವನ್ನ ಪಡೆದಿದ್ರಿ. ಇನ್ನು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗೆ ಬರಬೇಕಾಗಿದೆ. ಅದರಲ್ಲಿ ಸೆಪ್ಟೆಂಬರ್ ತಿಂಗಳದ್ದು ಕೂಡ ಒಂದ್ ಸ್ವಲ್ಪ ಜನರಿಗಾದ್ರೂ ಜಮಾ ಆಗಿದೆ. ಇನ್ನು ಅಕ್ಟೋಬರು, ನವೆಂಬರ್ ತಿಂಗಳದ ಹಣ ಜಮಾ ಆಗಿದೆ. ಇದು ಜಮಾ ಆಗ್ಬೇಕಾಗಿರುವಂಥದ್ದು. ಮುಖ್ಯವಾಗಿ ಈ ಒಂದು ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಆದ್ರೂ ನಿಮಗೆ ಜಮಾ ಆಗ್ತಾ ಇರುವಂಥದ್ದು ವೀಕ್ಷಕರೇ, ಈ ಒಂದು 13 ಜಿಲ್ಲೆಗಳಿಗೆ. ಸೊ ಹಾಗಾದ್ರೆ ನಿಮಗೆ ಹಣ ಯಾವ ತಿಂಗಳದ ಹಣ ಜಮಾ ಆಗಿದೆ, ಯಾವ ತಿಂಗಳದ ಹಣ ಜಮಾ ಆಗಿಲ್ಲ, ಯಾವ ತಿಂಗಳದ ಹಣ ಪೆಂಡಿಂಗ್ ಉಳಿದಿದೆ, ಯಾವ ತಿಂಗಳದ ಹಣ ಬರಬೇಕಾಗಿದೆ, ಸೊ ಈ ಎಲ್ಲ ಮಾಹಿತಿಗಳು ನಿಮಗೆ ಗೊತ್ತಾಗಬೇಕಾಗತ್ತೆ. ಯಾಕಂದ್ರೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಜಮಾ ಆಗಿಲ್ಲ ಅನ್ನುವಂಥದ್ದೇ ಗೊತ್ತಿಲ್ಲ ಅನ್ನಭಾಗ್ಯ ಯೋಜನೆಯಲ್ಲಿ. ಸೊ ಅನ್ನಭಾಗ್ಯ ಯೋಜನೆಯಲ್ಲಿ ರೆಗ್ಯುಲರ್ ಆಗಿ ಹೇಗೆ ಹಾಕ್ತಿದ್ರು ಮೊದಲು, ಒಂದು ಕಂತು ಆದ್ಮೇಲೆ ಒಂದು ಕಂತು, ಇನ್ನೊಂದು ಕಂತು ಆದ್ಮೇಲೆ ಮತ್ತೊಂದು ಕಂತು, ಈ ರೀತಿ ಹಾಕ್ತಾ ಇಲ್ಲ. ಸೊ ಮಧ್ಯ ಮಧ್ಯದಲ್ಲಿ 2-3 ಕಂತುಗಳನ್ನ ಒಟ್ಟಿಗೆ ರಿಲೀಸ್ ಮಾಡಿರುವಂತಹ ಕಾರಣಕ್ಕಾಗಿ ಸೊ ನಿಮಗೆ ಕ್ಲಿಯರಿಟಿ ಸಿಗ್ತಾ ಇಲ್ಲ, ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಬರಬೇಕಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಸೊಲ್ಯೂಷನ್ ಅನ್ನ ನಿಮಗೆ ಕೊಡ್ತೀನಿ. ಸೊ ಈಸಿ ಪ್ರೊಸೆಸಿಂಗ್ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬಹುದು. ಏನಿಲ್ಲ, ಸಿಂಪಲ್ ಆಗಿ ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ DBT ಆ್ಯಪ್ನ ಬಗ್ಗೆ. ಏನು ಇಲ್ಲ, ಪ್ಲೇಸ್ಟೋರ್ನಲ್ಲಿ ನೀವು DBT ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ ಸಂಖ್ಯೆ ಆಗಿರಲಿ, ನಿಮ್ಮ ಒಂದು ಆಧಾರ್ ಕಾರ್ಡ್, ಯಾರು ಮುಖ್ಯಸ್ಥ ಇರ್ತಾರೆ ನೋಡಿ, ಸೊ ಅವರ ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬಹುದು. ರಿಜಿಸ್ಟರ್ ಮಾಡ್ಕೊಂಡ ತಕ್ಷಣ ಅಲ್ಲಿ ಮೊಬೈಲ್ ನಂಬರ್ ಸಂಖ್ಯೆನೂ ಕೂಡ ಹಾಕ್ಬೋದು. ಮತ್ತೆ ನೀವು 4 ನಿಮಗೆ ನೆನಪು ಉಳಿಯುವಂತಹ ಪಾಸ್ಪೋರ್ಟನ್ನು ಹಾಕಬೇಕು, ಕೆಳಗಡೆ ಮೇಲ್ಗಡೆ ಎರಡು ಸೇಮು. ಆಮೇಲೆ ಅದು ಯಾವಾಗ ಬೇಕಾದರೂ ನೀವು ಲಾಗಿನ್ ಆಗಬೇಕಂದ್ರೆ ಆ ಪಾಸ್ಪೋರ್ಟ್ ಹಾಕಿದ್ರೆ ನೀವು ಲಾಗಿನ್ ಆಗಿಬಿಡ್ತೀರಿ ಡೈರೆಕ್ಟಾಗಿ. ಒಂದು ಸಾರಿ ರಿಜಿಸ್ಟರ್ ಮಾಡಿದ್ರೆ ಸಾಕು, ಲಾಗಿನ್ ಆಗಿಬಿಡುತ್ತೆ ನೆಕ್ಸ್ಟ್ ಟೈಮು. ಸೊ ಅದಕ್ಕೋಸ್ಕರ ಆ ರೀತಿ ಮಾಡಿದ್ಮೇಲೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಕಂತುಗಳು ಜಮಾ ಆಗಿದ್ದಾವೆ ಅನ್ನುವಂಥದ್ದನ್ನು ಕೂಡ ಕಂಡುಹಿಡಿಬೋದು. ಅದೇ ರೀತಿಯಾಗಿ ಅನ್ನಭಾಗ್ಯದಲ್ಲಿ ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಬರಬೇಕಾಗಿದೆ, ಯಾವ ದಿನಾಂಕದಂದು ಜಮಾ ಆಗಿದೆ ಅನ್ನುವಂಥದ್ದು ಎಲ್ಲನೂ ಕೂಡ ಅಲ್ಲಿ ಸಂಪೂರ್ಣವಾಗಿ ನೋಡ್ಕೊಳ್ಬೋದು. ಬಹಳ ಈಸಿ ಮೆಥಡ್ ಇದೆ, ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಬೋದು. ಅಷ್ಟು ಮಾಡಿ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ತದನಂತರ ನೀವು ಯಾವ ಕಂತಿನ ಹಣ ಬಂದಿರಲ್ಲ ನೋಡಿ, ಅದನ್ನು ಪಡ್ಕೊಳ್ಳೋಕ್ಕೆ ನೀವು ಟ್ರೈ ಮಾಡ್ಬೋದು. ಈಗ ಈ 2 ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇದೆ. ಸೊ ಈಗ ಸುಮಾರು ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಇರುತ್ತೆ. ನೀವು ಎಷ್ಟು ಜನ ಇರ್ತೀರಿ, ಎಷ್ಟು ಜನ ಇರಲ್ಲ, ಅಷ್ಟರ ಆಧಾರದ ಮೇಲೆ ನಿಮಗೆ ಒಂದು ಹಣ ಜಮಾ ಆಗ್ತಾ ಇರುತ್ತೆ. ಈಗ ಸುಮಾರು 4 ಜನ ಇದ್ದ ಮನೆಯಲ್ಲಿ ಎಷ್ಟು ಹಣ ಜಮಾ ಆಗತ್ತೆ ಅಂದ್ರೆ 680 ರೂಪಾಯಿ ಜಮಾ ಆಗತ್ತೆ. ಸೊ ಅದನ್ನ ನೀವು 2 ತಿಂಗಳದಾಗಿ ಡಿವೈಡ್ ಮಾಡಿದ್ರೆ 1360 ರೂಪಾಯಿ ಆಗತ್ತೆ. ಸುಮಾರು 6 ಜನ ಇದ್ದ ಮನೆಗೆ ಎಷ್ಟು ಜಮಾ ಆಗತ್ತೆ ನೋಡೋಣ. ಇಲ್ಲಿ ನೋಡಿ, 1020 ರೂಪಾಯಿ ಒಂದು ತಿಂಗಳ ಜಮಾ ಆದ್ರೆ, ಇನ್ನು ಅದನ್ನ 2 ಇಂಟು ಮಾಡಿದ್ರೆ ನೋಡೋಣ, 2040 ರೂಪಾಯಿ ಆದ್ರೂ ಹಣ ಜಮಾ ಆಗ್ತಾ ಇರುವಂತದ್ದು ನಿಮ್ಮೆಲ್ಲರ ಖಾತೆಗೆ. ಸೊ ಈ ರೀತಿ ನಿಮಗೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. KH ಮುನಿಯಪ್ಪನವರು ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಇನ್ನು 10 ಕೆಜಿ ಅಕ್ಕಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದಾವೆ ವೀಕ್ಷಕರೇ. ಅಂದ್ರೆ ಈಗ 5 ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಕೊಡ್ತಾ ಇದ್ರಲ್ಲ, ಆ ಒಂದು ಹಣ ಕ್ಯಾನ್ಸಲ್ ಮಾಡಿ ಟೋಟಲಿ ನಿಮಗೆ 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡುವಂತದ್ದು ಸಾಧ್ಯತೆ ಇದೆ ಅಂತ ಒಂದು ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಸೊ ನೀವು ಕೂಡ ಬಹಳಷ್ಟು ಜನ ಕಮೆಂಟ್ ಅಲ್ಲಿ ಕೇಳಿದ್ರಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್, ಇದು ಅಪ್ಡೇಟ್ ಬರ್ತಾ ಇದೆ, ಅಕ್ಕಿಯನ್ನ ಕೊಡ್ತಾರೆ ಅಥವಾ ಪದಾರ್ಥಗಳನ್ನ ಕೊಡ್ತಾರೆ ಅಂತ ಮೊದಲು ಕೂಡ ಹೇಳಿದ್ರು, ಮತ್ತೆ ಅದನ್ನ ಕ್ಯಾನ್ಸಲ್ ಯಾಕೆ ಮಾಡಿದ್ರು, ಈಗನೂ ಕೂಡ ಹೇಳ್ತಾ ಇದ್ದಾರೆ, ಇದು ಏನು ನಿಜ ನಾನು ಅಂತದನ್ನ ಕಮೆಂಟ್ ಮಾಡಿದ್ರಿ. ಇಲ್ಲಿ ಬಹಳಷ್ಟು ಜನ ಮೆಸೇಜ್ ಕೂಡ ಮಾಡಿದ್ರಿ Instagram. ಸೊ ನಿಮಗೆ ಏನೇ ಕ್ವಶನ್ಸ್ ಕ್ವೆರೀಸ್ಗಳಿದ್ರು ಸಹಿತ ನೀವು ಇನ್ನೂ ಕೂಡ ಮೆಸೇಜ್ ಮಾಡ್ಬೋದು. ನಾನು ಮೊದಲಿಗೆ ಮಾಡಿರುವಂತಹ ಮೆಸೇಜ್ ಬಗ್ಗೆ ಈಗ ನಿಮಗೆ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೀವು ಯಾರ್ಯಾರಿಗೆ ಯಾವ್ಯಾವ ಯೋಜನೆ ಬಗ್ಗೆ ನಿಮಗೆ ಡೌಟ್ಸ್ ಇದ್ರೆ ಅದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಥವಾ ಅಲ್ಲೇ ರಿಪ್ಲೈ ಮಾಡ್ತೀನಿ ಖಂಡಿತವಾಗ್ಲೂ. ಈಗ ನೋಡಿ, ಬಹಳಷ್ಟು ಜನ ಒಂದು ಕಮೆಂಟ್ಸ್ ಮಾಡಿರುವಂತಹ ಕಾರಣಕ್ಕಾಗಿ, ಮೆಸೇಜ್ ಮಾಡಿರುವಂತಹ ಕಾರಣಕ್ಕಾಗಿ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ಮೊದಲು ಸರ್ಕಾರ ಈ ಮನಸ್ಸು ಮಾಡಿದ್ರೆ ಪದಾರ್ಥಗಳನ್ನ ಕೊಡ್ಬೋದಾಗಿತ್ತು ಅಥವಾ ಅಕ್ಕಿನೂ ಕೂಡ ಕೊಡ್ಬೋದಾಗಿತ್ತು. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದನೂ ಕೂಡ ಅಕ್ಕಿ ಕೊಡ್ಲಿಕ್ಕೆ ಸಿದ್ಧರಾಗಿದ್ರು. ಅಲ್ಲಿರುವಂತಹ ಒಂದು ಕೇಂದ್ರ ಸಚಿವರು ಕೂಡ ಒಂದು ಕೊಡ್ತೇವಂತ ಹೇಳಿದ್ರು, ಶಿವರಾಜ್ ಸಿಂಗ್ ಅವರು ಕೂಡ ಕೊಡ್ತೇವಂತ ಹೇಳಿದ್ರು. ಆದ್ರೆ ಇಲ್ಲಿ KH ಮುನಿಯಪ್ಪನವರು ಅಕ್ಕಿ ಬದಲಾಗಿ ಪದಾರ್ಥಗಳನ್ನ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿಯನ್ನ ಲಭ್ಯ ಮಾಡಿದ್ರು. ಅವಾಗ ಜನರು ಕೂಡ 93% ಫಲಾನುಭವಿಗಳು ಬರೀ ನಮಗೆ ಪದಾರ್ಥಗಳನ್ನ ಕೊಡಿ ಅಂತ ಹೇಳಿದ್ರು, ಅಥವಾ ಅಕ್ಕಿಯನ್ನ ಕೊಡಿ 10 ಕೆಜಿ, ಹಣ ಬೇಡ ಅಂತ ಹೇಳಿದ್ರು. ಅದೆಲ್ಲ ಆದ್ಮೇಲೆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಧಾರ ಕೈ ಚೆಲ್ಲಿರುವಂತದ್ದು. ಸೊ ಅದಾದ್ಮೇಲೆ ಈಗ ಸದ್ಯಕ್ಕೆ ಅದನ್ನ ನಿರ್ಧಾರ ಕೈ ಚೆಲ್ಲಿ ಮತ್ತೆ ಹಣವನ್ನ ಹಾಕಿದ್ರು, ನಿಮಗೆ ಮತ್ತೆ 2-3 ತಿಂಗಳ ಹಣ ಹಾಕಿದ್ರು. ಅದಾದ್ಮೇಲೆ ಈಗ ಸದ್ಯಕ್ಕೆ ಮತ್ತೆ ಸಚಿವ ಸಂಪುಟ ಸಭೆಯನ್ನ ಕರೆಸ್ತೇವೆ, ಆವಾಗ ನಿರ್ಧಾರ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಬಂದಿರುವಂತದ್ದು. ಸೊ ನಿಮಗೆಲ್ಲರಿಗೂ ಕೂಡ ಗಾಳಿ ಸುದ್ದಿ ಕೂಡ ಹೋಗಿರತ್ತೆ. ಈಗ ಈ ಒಂದು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ, ಒಂದು 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ ಅಂತ ಬರ್ಬೋದು. ಆದ್ರೆ ಅದ್ರ ಬಗ್ಗೆ ಕ್ಲಿಯರಿಟಿ ಸಂಪೂರ್ಣವಾಗಿ ಕೊಟ್ಟಿಲ್ಲ. ಹೌದಪ್ಪ, ನಾವು ಇದನ್ನೇ ಕೊಡ್ತೀವಿ ಅಂತ ಹೇಳಿಲ್ಲ. ಇನ್ನೂ ಅದರ ಬಗ್ಗೆ ಚರ್ಚೆ ನಡೀತಾ ಇದೆ, ಚರ್ಚೆ ಜಾರಿಯಲ್ಲಿದೆ. ಅದರ ಬಗ್ಗೆ ಎಲ್ಲನೂ ಕೂಡ ಮಾತುಕತೆ ನಡೆಸಿ ಎಲ್ಲ ಸಚಿವರು ಏನು ಒಪ್ಪಿಗೆ ಕೊಡ್ತಾರೋ, ಈ CM ಅವರು ಏನು ಕೊನೆಯದಾಗಿ ಫೈನಲ್ ಡಿಸಿಷನ್ ತಗೋತಾರೋ, ಸೊ ಅದರ ಆಧಾರದ ಮೇಲೆ ನಾವು ನಿಮಗೆ ಸುದ್ದಿಯನ್ನು ತಿಳಿಸ್ಬೇಕಾಗತ್ತೆ. ಸೊ ಈಗ ನಾವು ಏನು ಬೇಕಾದರೂ ಹೇಳಿದ್ರೆ ಅದು ನಿಜ ಆಗಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಹೇಳಬೇಕಾಗತ್ತೆ. ಸೊ ಆವಾಗ ಮಾತ್ರ ಅದು ಕ್ಲಿಯರಿಟಿ ಸಿಗ್ಲಿಕ್ಕೆ ಸಾಧ್ಯ. ಆಮೇಲೆ ಅವ್ರು ಹೇಳಿದ ತಕ್ಷಣ ಅವರು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳಿದ್ರಪ್ಪ ಅಂತ ಅನ್ಕೊಳ್ಳಿ, ಮತ್ತೆ ಪದಾರ್ಥಗಳನ್ನ ಕೊಡಲಿಲ್ಲ ಅಂದರೆ ನಮ್ಮ ತಪ್ಪಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನೇ ನಾವು ನಿಮಗೆ ಮಾಹಿತಿಯನ್ನು ಕೊಡ್ಬೋದು. ಈಗ ನೋಡಿ, ಅವ್ರು ಏನು ಹೇಳಿಲ್ಲ, ಈಗ ನಾವು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬೋದಲ್ವಾ, ಆ ರೀತಿ ಹೇಳಿಕ್ ಬರೋದಿಲ್ಲ. ಏನು ಹೇಳಿರ್ತಾರೋ ಇನ್ನೂ ಸಹ ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿಲ್ಲ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅನ್ನುವಂಥದ್ದನ್ನು ಮಾತ್ರ ನಾವು ನಿಮಗೆ ತಿಳಿಸ್ಬೋದು, ಓಕೆನಾ? ಸೊ ಅದು ನಿಮ್ಮ ತಲೆಯಲ್ಲಿ. ಮತ್ತೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟಲ್ಲಿ ಅಥವಾ Instagram ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ನನ್ನ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರಬೇಕಂದ್ರೆ ಅಲ್ಲಿ ನನಗೆ ಮೆಸೇಜ್ ಮಾಡಿ. ಹಾಗೆ ಮುಖ್ಯವಾಗಿ ಫಾಲೋ ಮಾಡಿರಬೇಕು, ಆಗ ಮಾತ್ರ ಮೆಸೇಜ್ಗೆ ರೀಪ್ಲೈ ಬರುತ್ತೆ ನಮ್ಮ ಟೀಮ್ನಿಂದ. ಈಗ ಈ ಒಂದು ಗೃಹಲಕ್ಷ್ಮಿ ಈ ಒಂದು anna bhagya ಯೋಜನೆಯಲ್ಲಿ 2 ತಿಂಗಳ ಹಣ 13 ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಸೊ ಅದನ್ನು ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಇಲ್ಲಿ ನೋಡಿ, ಚಿಕ್ಕಮಗಳೂರು ಆಗಿರಲಿ, ಶಿವಮೊಗ್ಗ ಜಿಲ್ಲೆ ಆಗಿರಲಿ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಒಂದು ಜಿಲ್ಲೆಗಳಿಗೆ ಹಣ ಆದರೂ ಜಮಾ ಆಗ್ತಾ ಇದೆ. ಸೊ ಒಂದು ಕ್ಲಿಯರಿಟಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ, ಇಷ್ಟು ಜಿಲ್ಲೆಗಳಲ್ಲಿ ನೋಡಿ ಒಂದು 2 ಜಿಲ್ಲೆಗಳನ್ನ ನಾವು ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳೋಣ. ಚಾಮರಾಜನಗರ ಜಿಲ್ಲೆಯಲ್ಲಿ 1 ಲಕ್ಷ ಜನರಿದ್ದಾರೆ, ಮೈಸೂರು ಜಿಲ್ಲೆಯಲ್ಲಿ 1 ಲಕ್ಷ ಇದ್ದಾರೆ ಅಂತ ಅನ್ಕೊಳ್ಳಿ. ಅಂಥದ್ರಲ್ಲಿ ಈಗ ನೋಡಿ, ನಾನು ಹೇಳಿರುವ ಹಾಗೆ 1 ಲಕ್ಷ ಜನರಿಗೆ ಜಮಾ ಆಗೋದಿಲ್ಲ ಚಾಮರಾಜನಗರದಲ್ಲಿ. ಅಲ್ಲಿರುವಂತಹ 15,000 ರಿಂದ 20,000 ಫಲಾನುಭವಿಗಳಿಗೆ ಇಂದು ಜಮಾ ಆಗುತ್ತೆ. ನೆಕ್ಸ್ಟ್ ಮೈಸೂರಲ್ಲಿ ಕೂಡ 15,000 ರಿಂದ 20,000 ಜನರಿಗೆ ಜಮಾ ಆಗುತ್ತೆ. ನೆಕ್ಸ್ಟು ಈ ರೀತಿ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಇಂತಿಷ್ಟಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಜಮಾ ಆಗ್ತಾ ಹೋಗುತ್ತೆ. ನಾನು ಹೇಳಿರುವಂತಹ ಜಿಲ್ಲೆಯಲ್ಲಿನೇ ಹಂತ ಹಂತವಾಗಿ ಜಮಾ ಆಗ್ತಾ ಆಗ್ತಾ ಟೋಟಲಿ ಒಂದು 15ರಿಂದ 20 ದಿನದವರೆಗೂ ಕೂಡ ಜಮಾ ಆಗ್ಬೋದು. ಯಾಕಂದರೆ 2 ಕಂತಿನ ಹಣ ಆಗಿರುತ್ತೆ. ಸೊ ಅದಕ್ಕೆ ನೀವು ವೇಟ್ ಮಾಡಬೇಕು, ಇದಕ್ಕೆಲ್ಲನೂ ಕೂಡ ಸಹಕರಿಸಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರನೇ ಸ್ವತಃ ಹೇಳಿರುವಂಥದ್ದು. ಸೊ ಈಗಾಗಲೇ ನೋಡಿ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. 2 ತಿಂಗಳ ಹಣ ಆದರೂ ಜಮಾ ಆಗ್ತಾ ಇರುವಂಥದ್ದು, ನವೆಂಬರ್ ತನಕ ಕೂಡ ಜಮಾ ಆಗಿರುತ್ತೆ. ನೆಕ್ಸ್ಟ್ ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂತೂ ಕೂಡ ನಿಮಗೆ 15ನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಆಲ್ಮೋಸ್ಟ್. ಸೊ ಆಗ ಆಲ್ಮೋಸ್ಟ್ ಈಗ ನೋಡಿ 30ರಿಂದ 40% ಫಲಾನುಭವಿಗಳಿಗಾದ್ರೂ ಹಣ ಜಮಾ ಆಗಿದ್ದೇನೆ, 100% ಜಮಾ ಆಗಿದೆ. ಇನ್ನು ಯಾರಿಗೆ ಜಮಾ ಆಗಿಲ್ಲ ಅವರು ಕಮೆಂಟ್ ಮುಖಾಂತರ ತಿಳಿಸಿ. ಮುಖ್ಯವಾಗಿ ಜಮಾ ಆಗಿರೋರು ನಿಮ್ಮ ಜಿಲ್ಲೆನೂ ಕೂಡ ಮುಖ್ಯವಾಗಿ ಮೆನ್ಷನ್ ಮಾಡಿ. ಸೊ ದಯಮಾಡಿ ಅನ್ನಭಾಗ್ಯದಲ್ಲಿ ಕೂಡ ಯಾವ ಒಂದು ಕಂತುಗಳು ಜಮಾ ಆಗಿದ್ದಾವೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಸೊ ಇಷ್ಟು ನಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ಬಂದಿತ್ತು. ಏನೇ ಡೌಟ್ಸ್ ಇದ್ರು ಅವಾಗಲೇ ಹೇಳಿದ್ದೀನಲ್ಲ, Instagram ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡ್ಬೋದು. ಸೊ ಇಷ್ಟು ಅಪ್ಡೇಟ್ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.